ಬೆಳಗ್ಗೆ ಗುರ್ಲಾಪುರದಲ್ಲಿ ನಮ್ಮ ರಾಜ್ಯ ಬಿಜೆಪಿ ಅಧ್ಯಕ್ಷರಂತ ವಿಜಯೇಂದ್ರ ಅವರು ಬಂದಿದ್ರು ಇವತ್ತ. ಆ ಹೋರಾಟ ಇವತ್ತು 6ನೇ ದಿವಸ. ಇವತ್ತಲ್ಲಿ ಮುಂಜಾನೆಯಿಂದ ಇವತ್ತು ಅಲ್ಲೇ ವಿಜಯೇಂದ್ರ ಅವರು ರೈತರ ಜೋಡಿ ಕೂತು ಅವ್ರ ಜೊತೆ ಡಿಸ್ಕಷನ್ ಮಾಡಿ ಸರ್ಕಾರಕ್ಕೆ ಒಂದು ಗಡುವು ಕೊಟ್ಟಿದ್ರು. ಇವತ್ತು ಸಾಯಂಕಾಲ 5 ಗಂಟೆ ಒಳಗೆ ನೀವು ಅನೌನ್ಸ್ ಮಾಡಲಿಲ್ಲ ಅಂದ್ರೆ ನಾ ಇಲ್ಲೇ ಇವತ್ತು ಅವ್ರ ರಾತ್ರಿನೂ ಇಲ್ಲೇ ಇರ್ತೇನೆ, ನಾಳೆ ನಂದು ಹುಟ್ಟುಹಬ್ಬ ಇದ್ರು ಸಹ ಇಲ್ಲೇ ಹುಟ್ಟುಹಬ್ಬ, ನಾ ಬೆಂಗಳೂರಾಗ ಎಲ್ಲ ಕಾರ್ಯಕ್ರಮ ಕ್ಯಾನ್ಸಲ್ ಮಾಡಿಸಿ ನಾ ಇಲ್ಲೇ ಹುಟ್ಟುಹಬ್ಬ ಆಚರಣೆ ಮಾಡ್ಕೋತೇನೆ ಅನ್ನುವಂಥ ಮಾತನ್ನು ಇವತ್ತು ಹೇಳಿದ್ರು ಅವರು. ಅದೇ ರೀತಿ ಇವತ್ತು ಅಲ್ಲೇ ಅದೇ ಜಾಗದಾಗ ಕೂತಿದ್ದಾರೆ ಇವತ್ತು. ಅದಕ್ಕೆ ನಾಳೆನೂ ಇವತ್ತು ಕಂಟಿನ್ಯೂ ಆಗುವಂಥದ್ದು. ನಾಳೆ ಸರ್ಕಾರದವ್ರು ಇವತ್ತೇನೋ ನೋಡಿ, ಇಷ್ಟು ದಿವಸ ಯಾರೂ ಮಾತಾಡಲಿಲ್ಲ, ಸರ್ಕಾರದವರು ಮಂತ್ರಿಗಳು ಯಾರೂ ಮಾತಾಡಲಿಲ್ಲ. ಇವತ್ತು ಸ್ವಲ್ಪ ಏನೋ ಉಸಿರು ಬಿಟ್ಟಿದಾರ, ಏನೋ ಸ್ವಲ್ಪ ಮಾತಾಡಿದಾರೆ ಇವತ್ತು. ನೋಡು, ನಾಳೆವರೆಗೆ ಅವ್ರು ಏನ್ ಡಿಸಿಷನ್ ತಗೋತಾರ ತಗೊಳ್ಳಿ. ಅದಕ್ಕೆ ಇವತ್ತು ಬೈಲಹೊಂಗಲದೊಳಗೂ ನಿನ್ನಿಂದ ಅಹೋರಾತ್ರಿ ಧರಣಿ ಈಗಾಗಲೇ ಚಾಲೂ ಆಗಿದೆ. ಈ ಬೈಲಹೊಂಗಲದಾಗ ಸಾಕಷ್ಟು ಜನ ರೈತರು ಬಂದು ಇವತ್ತು ಅದಕ್ಕೆ ಸಪೋರ್ಟ್ ಮಾಡಿದಾರ. ಅದಕ್ಕೆ ನಾ ರೈತರಲ್ಲಿ ಮನವಿ ಮಾಡ್ಕೋದೇನಂದ್ರೆ, ಇವತ್ತು ಸರ್ಕಾರದ ಮನಿ ಬೇಕಪ್ಪ ಅಂದ್ರೆ ಸರ್ಕಾರದವರು ಮತ್ತು ಕಾರ್ಖಾನೆ ಮಾಲೀಕರ ಮನಿ ಬೇಕಾದ್ರೆ ನಾವೆಲ್ಲ ರೈತರು ಒಗ್ಗಟ್ಟಿನಿಂದ ಈ ಹೋರಾಟವನ್ನು ಮುಂದುವರಿಸಬೇಕು. ಅದಕ್ಕೆ ತಮ್ಮೆಲ್ಲರೂ ಕಳಕಳಿ ಮನವಿ, ಎಲ್ಲರೂ ತಮ್ಮ ಮನಸಾರೆ ಒಂದು ಇದ್ರೊಳಗ ಹೋರಾಟದೊಳಗೆ ಬಂದು ಭಾಗವಹಿಸ್ರಿ. ಯಾಕಂದ್ರೆ ರೈತರಿಗೆ ಬಹಳ ಸಂಕಷ್ಟ ಹೋಗಿದಾರ. ಉಳಿದ ಎಲ್ಲಾ ಪೀಕ್ಗಳು ಫೇಲ್ ಆಗಿದಾವ. ಸೋಯಾಬೀನ್ ಇರ್ಬೋದು, ಹೆಸರು ಇರ್ಬೋದು, ಉದ್ದ ಇರ್ಬೋದು, ಎಲ್ಲಾ ಫೇಲ್ ಆದ ಸಲುವಾಗಿ ಇದ್ದರ ಸ್ವಲ್ಪ ಕಬ್ಬು ಚಲೋ ಅದಾವ. ಅದಕ್ಕೊಂದು ಬೆಂಬಲ ಒಂದು 3500 ರೂಪಾಯಿ ಸಿಕ್ತಂದ್ರ ಮುಂದಿನ ವರ್ಷ ಅಟ್ಲೀಸ್ಟ್ ಬಿತ್ತಾಕ ಸ್ವಲ್ಪ ಗೊಬ್ಬರ ಬೀಜ ತರಾಕ ಸ್ವಲ್ಪ ರೈತರಿಗೆ ಒಳ್ಳೇದಾಗ್ತೈತೆ ಅನ್ನುವಂತ ಮಾತನ್ನ ಹೇಳಿ, ಎಲ್ಲ ರೈತರು ಕಳಕಳಿಯಿಂದ ಕೇಳ್ಕೊಳ್ಳೋದೇನಂದ್ರೆ, ಎಲ್ಲರೂ ಪ್ರತಿಯೊಬ್ಬರು ತಮ್ಮ ಸ್ವ ಮನಸ್ಸಿಂದ ಬಂದಿರೊಳಗ ಭಾಗವಹಿಸ್ರಿ ಅನ್ನುವಂತ.